ಜೀವನದಲ್ಲಿ ಎಲ್ಲವೂ ಕೆಟ್ಟದ್ದೇ ಆಗ್ತಾ ಇರ್ತದೆ, ಆದರೂ ದೇವರು ಒಳ್ಳೇದು ಮಾಡ್ತಾನೆ ಅಂತ ನೀವು ಹೇಳ್ತಾ ಇರ್ತೀರಲ್ಲ, ಇದನ್ನು ಹೇಗೆ ನಂಬೋದು ಅಂತ. ಜೀವನದಲ್ಲಿ ಎಲ್ಲದ್ದೂ ಕೆಟ್ಟದಾಗ್ತದೆ ಅಂತ ತಿಳಿಯೋದೇ ತಪ್ಪು. ಮನುಷ್ಯನ ಪ್ರವೃತ್ತಿ ಆಗಿದೆ, ಎಲ್ಲದ್ದೂ ಕೆಟ್ಟದಾಗೋದಿಲ್ಲ. ಒಳ್ಳೆಯದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳದೆ ಕೆಟ್ಟದ್ದನ್ನೇ ಬಹಳ ದೊಡ್ಡದಾಗಿ ಮಾಡಿ ನೋಡುವ ಒಂದು ದುರ್ಬುದ್ಧಿ ಮನುಷ್ಯನಲ್ಲಿದೆ. ಮನುಷ್ಯನಿಗೆ ಮನೆಯಿಂದ ಹೊರಗೆ ಹೊರಟಾಗ ಎಡವಿ ಬೀಳ್ತಾನೆ. ಎಡವಿ ಬಿದ್ದಾಕ್ಷಣಕ್ಕೆ ನೋಡಿದ್ರೆ ನಾನು ಎಷ್ಟು ಧರ್ಮ ಕರ್ಮ ಮಾಡ್ತೀನಿ, ಯಾಕೆ ಹೀಗೆ ಬೀಳಬೇಕಾಗಿತ್ತು, ಕಾಲಿಗೆ ಒಂಥರ ಪೆಟ್ಟಾಯಿತು, ರಕ್ತ ಬಂದು ಹೋಯ್ತು ಅಂತಂತಾನೆ. ಸಾಮಾನ್ಯ ಚಿಕ್ಕ ಮಕ್ಕಳಿಗೆ ಜಾಸ್ತಿ ಈ ಪ್ರಶ್ನೆಗಳು ಬರ್ತದೆ, ಅಪ್ರಬುದ್ಧರಾದ ಹಿರಿಯರಿಗೂ ಕೆಲವರಿಗೆ ಪ್ರಶ್ನೆಗಳು ಬರ್ತವೆ. ಇವನು ದಿವಸ ಏನು ಬೀಳೋದಿಲ್ಲ, ಮುನ್ನೂರ ಅರವತ್ತು ದಿವಸಗಳಲ್ಲಿ ಬಿದ್ದದ್ದು ಒಂದು ದಿವಸ. ಬಿದ್ದಾಗ ಅಡಿಯಿಂದ ಮುಡಿಯವರೆಗೆ ಎಲ್ಲ ಸೇಫ್ ಆಗಿದೆ, ಚೆನ್ನಾಗಿದೆ, ಒಂದು ಸ್ವಲ್ಪ ಮೊಳಕಾಲ ಹತ್ರ ತರಚಿದೆ ಅಷ್ಟೇ, ಇಡೀ ದೇಹ ಪರ್ಫೆಕ್ಟ್ ಆಗಿದೆ. ಸ್ವಲ್ಪ ಒಂದು ಕಡೆಗೆ ಪೆಟ್ಟಾಯಿತು, ತರಚಿತು ಅಷ್ಟೇ, ಒಂದು ಸ್ವಲ್ಪ ಪ್ಯಾಂಟು ಧೋತ್ರನೋ ಏನು ಉಟ್ಕೊಂಡಿದ್ದಾನೋ ಅದೊಂದು ಸ್ವಲ್ಪ ಹರಿದಿರ್ತದೆ. ಆದ್ರೆ ಇವನು ಅನ್ನೋದೇನು, ಬರೀ ನನಗೆ ಕಷ್ಟನೇ ಆಗ್ತದೆ ಅಂತ. ಇನ್ನು ಮುನ್ನೂರ ಐವತ್ತೊಂಬತ್ತು ದಿವಸ ಸುಖವಾಗಿದ್ದದ್ದು ಮರೆತೋಯ್ತಾ? ಹೋಗಲಿ, ಬಿದ್ದಾಗಲೂ ಒಂಚೂರು ಕಾಲಿಗೆ ಪೆಟ್ಟಾಯಿತು, ತಲೆಗೆ ಪೆಟ್ಟಾಗಲಿಲ್ಲ, ಉಳಿದ ಯಾವ ಭಾಗಕ್ಕೂ ಪೆಟ್ಟಾಗಲಿಲ್ಲ, ಚೆನ್ನಾಗಿದ್ದೇನೆ, ಅದು ಎಚ್ಚರ ಇಲ್ಲ. ಹಾಗಾದರೆ ಮನುಷ್ಯನ ಪ್ರವೃತ್ತಿ ಹೇಗೆ ಅಂದ್ರೆ, ಏನೆಲ್ಲ ಚೆನ್ನಾಗಿದೆ ಅದನ್ನು ನೋಡುವುದಿಲ್ಲ, ಸುಖವಾಗಿರೋದಕ್ಕೆ ದೇವರು ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾನೆ ಅದು ಯಾವುದನ್ನು ನೆನಪಿನಲ್ಲಿ ಇಟ್ಕೊಳ್ಳೋದಿಲ್ಲ. ಒಂದೇನಾದರೂ ವ್ಯತ್ಯಾಸ ಆದರೆ ಅದನ್ನೇ ದೊಡ್ಡದಾಗಿ ನೋಡುವಂತಹ ಪ್ರವೃತ್ತಿ ಇದೆ. ನಾವು ಮಾಡಿದ ಧರ್ಮಕ್ಕೆ ದೇವರು ಸಂತುಷ್ಟನಾಗಿ, ಈ ಜನ್ಮದಲ್ಲಿ ಮಾಡಿದ್ದಕ್ಕೆ ಅಲ್ಲ, ಜನ್ಮಾಂತರದಲ್ಲಿ ಮಾಡಿದ ಧರ್ಮಕ್ಕೂ ದೇವರು ಪ್ರಸನ್ನನಾಗಿ ನಮ್ಮನ್ನು ಒಳ್ಳೆ ಹೊಟ್ಟೆ ಬಟ್ಟೆ ಕೊಟ್ಟು ಸುಖವಾಗಿರುವಂತೆ ಮಾಡ್ತಾನಲ್ಲ, ಇದೆಲ್ಲ ದೇವರು ಮಾಡುವುದು ಒಳ್ಳೆಯದನ್ನೇ ಮಾಡ್ತಾ ಇರ್ತಾನೆ. ಬಿದ್ದಾಗಲೂ ಇವನಿಗೆ ಇವನು ಮಾಡಿದಂತ ಕೇವಲ ಅಧರ್ಮವನ್ನ ಮಾಡಿದ್ರೆ, ಕೇವಲ ಪಾಪವನ್ನೇ ಮಾಡಿದ್ರೆ ಇವನ ಕಾಲೇ ಮುರಿದು ಹೋಗಬೇಕಾಗಿತ್ತು. ಅಧರ್ಮದ ಜೊತೆಗೆ ಧರ್ಮವನ್ನು ಮಾಡಿರ್ತಾನೆ, ಪಾಪವನ್ನ ಮಾಡುವುದರ ಜೊತೆಗೆ ಪ್ರಾಯಶ್ಚಿತ್ತವನ್ನು ಮಾಡಿರ್ತಾನೆ ಅನ್ನೋದಕ್ಕಾಗಿ ಕಾಲು ಮುರಿದು ಹೋಗುವಂತಹ ಸಂದರ್ಭ ಇದ್ರೆ ಸ್ವಲ್ಪ ಪೆಟ್ಟಾಗಿ ಅಷ್ಟಕ್ಕೆ ದೇವರು ಅದನ್ನ ಕ್ಷಮೆ ಮಾಡಿರ್ತಾನೆ. ಈ ರೀತಿ ಕೆಟ್ಟದನ್ನ ಮಾಡುವ ಸಂದರ್ಭದೊಳಗು, ಕೆಟ್ಟದು ಅಂದ್ರೇನು, ಮಾಡಿದ ತಪ್ಪಿಗೆ ಶಿಕ್ಷೆಯನ್ನ ಕೊಡುವಾಗಲೂ ಪರಮಾತ್ಮ ಹಿತವಾಗಿ ಮಿತವಾಗಿ ನಮಗೆ ಶಿಕ್ಷೆಯನ್ನು ಕೊಡ್ತಾನೆ. ಇದು ದೇವರು ಮಾಡುವಂತಹದ್ದು, ನಮಗೆ ಒಳ್ಳೆಯದಕ್ಕೆ ಮಾಡ್ತಾನೆ. ನಾವೇನಾದರೂ ತಪ್ಪು ಮಾಡಿದರೆ ನೀವು ತಿದ್ದಿ ಹೇಳಬೇಕು, ಕಿವಿ ಹಿಂಡಿ ಹೇಳಬೇಕು, ಒಂದೆರಡು ಹೊಡೆದು ಹೇಳಿದರೂ ತಪ್ಪಿಲ್ಲ ಅಂತ ಹಿಂದಿನವರೆಲ್ಲ ಹೇಳುವಂತಹ ಪದ್ಧತಿ ಇದು. ನಮಗೆ ಯಾರೂ ಹೇಳೋರೇ ಇಲ್ಲ ಅಂತ ದುಃಖ ಪಡ್ತಾ ಇದ್ರು. ಯಾರಾದರೂ ಹೇಳುವವರು ಬೇಕು, ಬೈಯುವವರು ಬೇಕು, ತಪ್ಪು ಮಾಡಿದರೆ ಒಂದೆರಡು ಪೆಟ್ಟು ಕೊಟ್ಟು ಹಾದಿಗೆ ತರುವವರು ಬೇಕು ಅಂತ. ಹಾಗೆ ನಾವು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟು ಹಾದಿಗೆ ತರುವುದಕ್ಕೆ ದೇವರು ಸಣ್ಣ ಪುಟ್ಟ ಕಷ್ಟಗಳನ್ನು ಕೊಡ್ತಾನೆ ಅಂದ್ರೆ ನಾವು ಸಂತೋಷ ಪಡಬೇಕು. ನಾವು ಮಾಡಿದ ತಪ್ಪನ್ನ ತಿದ್ದೋದಕ್ಕೆ, ಆ ತಪ್ಪನ್ನು ಪರಿಹಾರ ಮಾಡೋದಕ್ಕೆ, ಶಿಕ್ಷೆ ಕೊಡುವುದಕ್ಕೆ ನಮ್ಮ ದೇವರಿದ್ದಾನೆ ಅಂತ ನಾವು ಸಂತೋಷ ಪಡಬೇಕು. ಅದ್ಯಾವುದೂ ದೇವರು ನಮ್ಮ ಮೇಲಿನ ಕ್ರೋಧದಿಂದ, ನಮ್ಮ ಮೇಲಿನ ದ್ವೇಷದಿಂದ ಮಾಡೋದಲ್ಲ, ನಮ್ಮನ್ನು ತಿದ್ದಿ ದಾರಿಗೆ ತರುವುದಕ್ಕೆ, ಪಾಪಗಳನ್ನೆಲ್ಲ ಕಳೆದು ನಮ್ಮನ್ನು ಶುದ್ಧರನ್ನಾಗಿ ಮಾಡುವುದಕ್ಕೆ, ಮಾಡುವಾಗಲೂ ಒಮ್ಮೆ ಕಷ್ಟವಾಗದಂತೆ ಸ್ವಲ್ಪ ಸ್ವಲ್ಪ ಕಷ್ಟಗಳನ್ನು ದೇವರು ಕೊಟ್ಟು ನಮ್ಮನ್ನು ಕಾಪಾಡ್ತಾನೆ ಎಂಬುದಾಗಿ ನಾವು ಅರ್ಥ ಮಾಡಬೇಕು. ಈಗಲೇ ನಾವು ದೇವರನ್ನು ಮರೆತಿರ್ತೇವೆ. ಉಪನ್ಯಾಸ ಚೆನ್ನಾಗಿದೆ ಅಂತ ಕೇಳುವವರು ಅನ್ಬೋದು, ರಾಮಾಯಣ ಬಹಳ ಚೆನ್ನಾಗಿದೆ ಅಂತೆ. ಆದರೆ ದೇವರ ಸ್ಮರಣೆ ಬರಬೇಕು. ದೇವರೇ ಒಳಗೆ ನಿಂತು ನುಡಿಸ್ತಾ ಇದ್ದಾನೆ, ದೇವರೇ ಒಳಗೆ ನಿಂತು ಕೇಳಿಸ್ತಾ ಇದ್ದಾನೆ. ಇದರಿಂದ ನಾಲ್ಕು ಸಂದೇಶಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅನುಷ್ಠಾನ ಮಾಡುವ ಪ್ರೇರಣೆಯನ್ನು ಆ ದೇವರು ಕೊಟ್ಟು ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆಯನ್ನು ಮಾಡಲಿ ಎನ್ನುವ ದೃಷ್ಟಿಯಲ್ಲಿ ಆ ಭಗವಂತನ ಸ್ಮರಣೆ ಬಂದರೆ ಆಗ ತ್ವಯಿ ಧರ್ಮಶ್ಚ ಪುಷ್ಕಲಃ, ಆ ದೃಷ್ಟಿಯಲ್ಲಿ ಈ ರೀತಿ ಹೇಳಿದ್ದಾರೆ. ಇನ್ನೊಂದು ಅರ್ಥವನ್ನು ತಿಳಿಯಬಹುದು. ಎಲ್ಲರೂ ಪುಣ್ಯವನ್ನ ಮಾಡಿ ಯಾರಿಗೆ ಸಮರ್ಪಣೆ ಮಾಡ್ತಾರೆ? ಮಾಡಿದ ಧರ್ಮಗಳನ್ನು, ಪುಣ್ಯಗಳನ್ನು, ಪುಣ್ಯ ಎಲ್ಲ ನಮಗಿದೆ, ಆದರೆ ಆ ಎಲ್ಲ ಪುಣ್ಯವನ್ನು ನಾವು ಸಮರ್ಪಣೆ ಮಾಡುವುದು ಯಾರ ಅಡಿಯಲ್ಲಿ? ಪರಮಾತ್ಮನ ಅಡಿಯಲ್ಲಿ. ಅದನ್ನೆಲ್ಲ ಸಮರ್ಪಣೆ ಮಾಡ್ತೀವಲ್ಲ ದೇವರಲ್ಲಿ, ಆ ದೃಷ್ಟಿಯಲ್ಲಿ ತ್ವಯಿ ಧರ್ಮಶ್ಚ ಪುಷ್ಕಲಃ. ಒಬ್ಬರೇ ಇಬ್ಬರೇ ಅನಂತ ಜೀವರಾಶಿಗಳು ಪುಣ್ಯವನ್ನು ಮಾಡ್ತಾರೆ. ಒಬ್ಬೊಬ್ಬರು ಅನಾದಿ ಕಾಲದಿಂದ ಅನಂತ ಪುಣ್ಯಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಬ್ರಹ್ಮಾದಿ ದೇವತೆಗಳು ಅನಂತ ಅನಂತ ಪುಣ್ಯವನ್ನು ಮಾಡ್ತಾರೆ, ಸಕಲ ವೇದೋಕ್ತ ಕರ್ಮಗಳನ್ನು ಮಾಡುವಂತಹ ಮಹಾನುಭಾವರು. ಅಂತಹ ಅನಂತಾನಂತ ಪುಣ್ಯಗಳನ್ನು ಪರಮಾತ್ಮನ ಅಡಿಗಳಲ್ಲಿ ಅವರು ಸಮರ್ಪಣೆ ಮಾಡಿದರೆ ದೇವರಲ್ಲಿ ಎಷ್ಟು ಧರ್ಮ ಬಂದಾಗಾಯಿತು. ಧರ್ಮ ಅಂದರೆ ಅವನ ಧರ್ಮ ಅಲ್ಲ, ಅದು ಜೀವರು ಸಮರ್ಪಣೆ ಮಾಡಿದ ಧರ್ಮ. ಆ ಧರ್ಮವನ್ನು ಗಮನಿಸಿ ಅವರಿಗೆಲ್ಲ ಅವನು ಫಲ ಕೊಡಬೇಕು. ಆ ದೃಷ್ಟಿಯಲ್ಲಿ ಆ ಕಪಿಲನಾಮಕ ಪರಮಾತ್ಮ ಕರ್ಮ ಪಾಚಕ ಅಂತ ಹೇಳ್ತಾರೆ. ಎಲ್ಲರ ಕರ್ಮಗಳನ್ನು ಸ್ವೀಕಾರ ಮಾಡಿ ಆ ಕರ್ಮಗಳಿಗೆ ತಕ್ಕ ಫಲವನ್ನು ಕೊಡುವುದಕ್ಕೆ ಆ ಪರಮಾತ್ಮನ ಎದುರಿನಲ್ಲಿ ಎಲ್ಲ ಧರ್ಮಗಳಿವೆ. ಆ ಧರ್ಮಗಳಿಗೆ ತಕ್ಕಂತೆ ಅವರವರಿಗೆ ಫಲ ಕೊಡ್ತಾನೆ. ಈ ದೃಷ್ಟಿಯಲ್ಲಿ ತ್ವಯಿ ಧರ್ಮಶ್ಚ ಪುಷ್ಕಲಃ, ನಾವೆಲ್ಲ ಧರ್ಮವನ್ನು ಮಾಡಿ ನಿನ್ನ ಅಡಿದಾವರಿಗಳಿಗೆ ಅರ್ಪಣೆ ಮಾಡಿರ್ತೇವಲ್ಲ ಶ್ರೀರಾಮಚಂದ್ರ, ಆ ಎಲ್ಲ ಧರ್ಮ ನಿನ್ನ ಕಣ್ಮುಂದೆ ಇದೆ. ತ್ವಯಿ ಧರ್ಮಶ್ಚ ಪುಷ್ಕಲಃ, ಅದನ್ನು ನೋಡಿ ನಮಗೆ ಅನುಗ್ರಹ ಮಾಡು ಅನ್ನುವ ದೃಷ್ಟಿ ಹೊರತು ದೇವರೇ ಪುಣ್ಯ ಪಡೆದುಕೊಂಡಿದ್ದಾನೆ ತಾನು ಕರ್ಮ ಮಾಡಿದ್ದಕ್ಕೆ ಅಂತ ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ತ್ವಯಿ ಧರ್ಮಶ್ಚ ಪುಷ್ಕಲಃ.
ಪ್ರಾಣೇಶ ಪ್ರಣತ ವಿಭವಾಯ ವನಿಮದ ನಮಃ ಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರತಿಸದೃಶಂ ನೋ ಇತಿ ನಿಗದಿತವಂತಸ್ತತ್ರ ವೃಂದಾರಕೇಂದ್ರ ಗುರುವಿಜಯ ಮಹಾಂತಂ ಲಾಲಯಂತೋ ಮಹಾಂತಂ ಪೌರುಷರಖಿಲ ಪರಿದಯಿತವರಿಷ್ಠೇ ಶ್ರೀಮದಾನಂದತೀರ್ಥೇ.